Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ಪರಿಹಾರ ಬಂದು ಬುಧವಾರ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗಿನ ಕಾಲಮಾನದಲ್ಲಿ ಅಂದರೆ ಮಾನವ ಜೀವನದಲ್ಲಿ ತುಂಬ ಪ್ರಾಮುಖ್ಯವಾಗಿ ಇರುವಂಥ ಒಂದು ಸಮಸ್ಯೆ ಅಂದರೆ ಅದು ಹಣಕಾಸಿನ ಸಮಸ್ಯೆ. ಎಲ್ಲ ರೀತಿಯಲ್ಲೂ ಪ್ರತಿಯೊಂದಕ್ಕೂ ನಮಗೆ ಜೀವನ ನಡೆಸೋದಕ್ಕೆ ಪ್ರತಿಯೊಂದು ಒಂದು ಹಂತದಲ್ಲೂ ಕೂಡ ಹಣ ಅನ್ನೋದು ಬಹಳ ಮುಖ್ಯವಾಗಿರೋದ್ರಿಂದ ಆ ಹಣವನ್ನು ಯಾವ ಥರ ನಾವು ಗಳಿಸ್ಕೊಳ್ಬೇಕು ಅಂತ ಸುಮಾರು ಜನಕ್ಕೆ ಕಷ್ಟ ಅನಿಸುತ್ತೆ. ಅದು ಆದಾಯ ಹೆಚ್ಚಾಗಬೇಕು, ದುಡೀತಾ ಇದ್ದರೆ ನಮಗೆ ಸಾಲಗಳು ಅನ್ನೋದು ಕಡಿಮೆ ಆಗಬೇಕು, ಈ ರೀತಿ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಅದು ಯಾವುದು ಸಾಧ್ಯ ಆಗದೇ ಇದ್ದಾಗ ತುಂಬ ಕಷ್ಟದಲ್ಲಿರ್ತೀವಿ. ಸಾಲ ಮಾಡಿಕೊಂಡಾಗ ಸಾಲಗಾರರು ಬಂದು ಮನೆಯ ಹತ್ತಿರ ತೊಂದರೆ ಕೊಡುವಂಥದ್ದು, ಹಾಗೆ ಇಂಟ್ರೆಸ್ಟ್ ಜಾಸ್ತಿ ಕಟ್ತಾ ಇದ್ದೀವಿ ಅಂತ ನಮಗೂ ಕೂಡ ಬೇಜಾರಾಗುವಂಥದ್ದು. ಏನೇ ಕೆಲಸ ಅಂದ್ಕೊಂಡ್ರೂ ಕೂಡ ಯಾಕೋ ನಮ್ಮ ಹಣೆ ಬರಹದಲ್ಲಿ ಆ ಕೆಲಸ ಆಗಿ ಬರ್ತಾ ಇಲ್ಲ, ಏನು ಕೈಗೆತ್ಕೊಂಡ್ರೂ ಕೂಡ ಅದೃಷ್ಟ ಅನ್ನೋದು ಚೆನ್ನಾಗಿಲ್ಲ ಅಂತ ನಮಗೆ ನಾವೇ ಒಂದೊಂದು ಸಾರಿ ನಮ್ಮ ಅದೃಷ್ಟನ ಪರೀಕ್ಷೆಗಿಡ್ತೀವಿ ನೋಡಿ. ಆ ಥರ ನಮ್ಮ ಸಿದ್ಧಿಶಾಸ್ತ್ರಗಳಲ್ಲಿ ಈ ತಂತ್ರ ಪರಿಹಾರಗಳು ಅನ್ನೋದು ಮಾನವ ಜೀವನಕ್ಕೆ ಬಹಳ ಹತ್ತಿರವಾಗಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಈ ಪರಿಹಾರಗಳು ಅನ್ನೋದು ಇರುವಂಥದ್ದು. ಅದನ್ನು ನಾವು ಎಷ್ಟು ಶ್ರದ್ಧಾ ನಂಬಿಕೆಯಿಂದ ಮಾಡ್ಕೊಳ್ತೀವಿ, ಯಾವ ದಿನ ಮಾಡ್ಕೊಳ್ತೀವಿ ಅನ್ನೋದರ ಮೇಲೆ ಈ ಪರಿಹಾರಗಳು ನಿಂತಿರುತ್ತೆ ಸ್ನೇಹಿತರೆ. ಎಲ್ಲ ರೀತಿಯ ಪರಿಹಾರಗಳು ಕೂಡ ಎಲ್ರಿಗೂ ಕೂಡ ಅದು ಸೂಟಬಲ್ ಆಗಿರೋದಿಲ್ಲ. ಕೆಲವೊಬ್ಬರಿಗೆ ಬಹಳ ಬೇಗ ಕೆಲವೊಂದು ಪರಿಹಾರಗಳು ಅನ್ನೋದು ಅದೃಷ್ಟದ ರೂಪದಲ್ಲೂ ಕೂಡ ಬರುತ್ತೆ. ಕೆಲವೊಬ್ಬರಿಗೆ ಎಷ್ಟೇ ಒಂದು ಪೂಜೆ ಮಾಡ್ತಾಯಿದ್ದೀವಿ ಅಥವಾ ಮಂತ್ರ ಜಪ ಮಾಡ್ತಾಯಿದ್ದೀವಿ, ನಾವು ಒಂದು ನಿರ್ಗತಿಕರಿಗೆ ಸಹಾಯ ಮಾಡ್ತಾಯಿದ್ದೀವಿ, ಎಲ್ಲ ರೀತಿಯಲ್ಲೂ ನಮ್ಮ ಕೈಯಲ್ಲಿ ಸಾಧ್ಯ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈ ಮೀರಿ ಕೂಡ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತೀವಿ. ಆದರೂ ಯಾಕೆ ನಮಗೆ ಇಷ್ಟು ಕಷ್ಟಗಳು ಅಂತ ಒಂದೊಂದು ಸಾರಿ ನಮ್ಗೆ ಅನ್ನಿಸ್ತಾ ಇರುತ್ತೆ. ಏಕೆಂದರೆ ಯಾರಿಗೂ ಕೂಡ ನಾವು ಸುಖ ಸುಮ್ಮನೆ ನೋವಿಕ್ಸ್ಬೇಕು ಅಂತ ಕೂಡ ನಮ್ಮ ಕನಸು ಮನಸ್ಸಲ್ಲೂ ಅನಿಸ್ಕೊಳ್ಳೋದಿಲ್ಲ ಅಕ್ಕ. ಆದರೂ ಕೂಡ ನಮಗೆ ಯಾಕೆ ಈ ಪರೀಕ್ಷೆ ಅಂತ ನೋಡಿ. ಯಾವಾಗಲೂ ಅಷ್ಟೇ ಒಳ್ಳೆಯ ರೀತಿ ನೀತಿಗಳನ್ನು ನಾವು ಇಟ್ಕೊಂಡು ಜೀವಮಾನದಲ್ಲಿ ಇನ್ನೊಬ್ಬರಿಗೆ ಕಷ್ಟ ಕೊಡದೇ ಇರುವಂಥ ಮನುಷ್ಯರಿಗೆ ಸವಾಲುಗಳು ಜಾಸ್ತಿ, ಕಷ್ಟ ನೋವುಗಳು. ಅದಕ್ಕೋಸ್ಕರ ಆದರೆ ಒಳ್ಳೆಯದು ಒಂದು ಸಾರಿ ನಮ್ಗೆ ಆಗಿಬಿಟ್ರೆ ಮಾತ್ರ ಪ್ರತಿ ಬಾರಿ ಕೂಡ ಆ ಒಳ್ಳೆಯದು ಅನ್ನೋದು ಆಗ್ತಾನೇ ಬರುತ್ತೆ. ಇದನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಳಿ. ನಮಗೆ ತಡವಾಗಬಹುದು ಕೆಲವೊಂದು ಬಾರಿ, ಆದರೆ ಒಂದು ಸಾರಿ ಏನಾದರೂ ಈ ರೀತಿ ಆಗಿಬಿಟ್ರೆ ಮಾತ್ರ, ಅಂದರೆ ಒಳ್ಳೆಯ ರೀತಿಯಲ್ಲಿ ನಿಜವಾಗ್ಲೂ ರಿಸಲ್ಟ್ ಅನ್ನೋದು ಮಾತ್ರ ಬಹಳ ಬೇಗ ಬರುವಂಥದ್ದು. ಎಷ್ಟೇ ದೊಡ್ಡ ಸಮಸ್ಯೆ ಆದರೂ ಕೂಡ ಅಲ್ಲಿ ಒಂದು ಸಣ್ಣದಾಗಿ ನಮಗೆ ಯಾವುದೋ ಒಂದು ಸಹಾಯವಾಗಿ ನಿಂತೇ ಇರುತ್ತೆ. ಈ ಪರಿಹಾರನ ನೀವು ಬುಧವಾರ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಬೆಸ್ಟ್ ಅಂದರೆ ಒಂದು ತಾಮ್ರದ ಲೋಟ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು. ಏನಾದರೂ ತಾಮ್ರದ ಲೋಟ ಇಲ್ಲ ಅಂದರೆ ನೀವು ಗಾಜಿನ ಲೋಟ ತಗೊಳ್ಬಹುದು. ಗಾಜು ಒಂದು ನಮ್ಮ ನಮ್ಮ ಬಳಿ ಇರುವಂಥ ಕೆಟ್ಟ ಶಕ್ತಿಗಳನ್ನು ಹಾಗೂ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಯನ್ನು ತೆಗೆದುಕೊಳ್ಳುವಂಥದ್ದು, ಅಬ್ಸರ್ವ್ ಮಾಡುವಂಥ ಶಕ್ತಿ ಈ ತಾಮ್ರಕ್ಕೂ ಹಾಗೂ ಗಾಜಿನದಕ್ಕೆ ಇರುತ್ತೆ. ಅದಕ್ಕೋಸ್ಕರ ನಾವು ಏನೇ ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೂ ಕೂಡ ಇವುಗಳನ್ನು ಬಳಸ್ಕೊಳ್ಬೇಕು ಅಂತ ಹೇಳುವಂಥದ್ದು. ನೀವು ಒಂದು ತಾಮ್ರದ ಲೋಟ ತಗೊಂಡು ಅದರಲ್ಲಿ ನೀರನ್ನು ಇಟ್ಕೊಂಡು ಒಂದು ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇಷ್ಟು ಸಾಲ ಇದೆ, ಅದು ಬೇಗ ತೀರಬೇಕು, ಇಷ್ಟು ಲಕ್ಷಗಳು ಅಥವಾ ಸಾವಿರ, ನಿಮ್ಮ ಶಕ್ತಿಯ ಅನುಸಾರ ನೀವು ಏನು ಬೇಕಾದರೂ ಇದರಲ್ಲಿ ಕೇಳ್ಕೊಳ್ಬಹುದು ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ನೋಡಿ, ನಾವು ಇವಾಗ ಒಂದು ಇಪ್ಪತ್ತು ಸಾವಿರ ದುಡೀತಾ ಇದ್ದೀವಿ ಅಂದರೆ ಅದಕ್ಕೆ ಮೀರಿ ನಾವು ಏನಾದರೂ ಕೇಳಿದ್ರೂ ಕೂಡ ನಮ್ಮ ಒಂದು ಅದೃಷ್ಟನ ನಾವು ಚೆಕ್ ಮಾಡಿದ ರೀತಿಯೇ. ಅದಕ್ಕೋಸ್ಕರ ನಮ್ಮ ಸ್ಥಿತಿ ವ್ಯಥೆಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಪರಿಹಾರಗಳನ್ನು ಕೇಳ್ಕೊಳ್ಬೇಕಾಗುತ್ತೆ ಯಾವಾಗಲೂ ಅಷ್ಟೇ. ಆಗ ಇದು ಮಾತ್ರ ರಿಸಲ್ಟು ತುಂಬ ಸೂಪರಾಗಿ ಬರುತ್ತೆ ಅಂತ ಹೇಳ್ತೀನಿ. ಕೈಯಲ್ಲಿ ನೀವು ಅದನ್ನು ಇಟ್ಕೊಂಡಿದ್ದೆ ಎಷ್ಟು ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನು ಹೇಳ್ಕೊಳ್ತಾ ಆ ಒಂದು ನೀರಲ್ಲಿ ಈ ಕಾಸನ್ನು ಅಂದರೆ ಒಂದು ರೂಪಾಯಿಯನ್ನು ನೀವು ಹಾಕಬೇಕು. ಹಾಕ್ಬಿಟ್ಟಿದ್ದೆ ನೀವು ಎಲ್ಲಿ ಮಲಗ್ತೀರ ನೋಡಿ, ಅದರ ಪಕ್ಕದಲ್ಲೇ ಅಂದರೆ ತಲೆಯ ಮೇಲೆ ಟಚ್ ಮಾಡುವ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ನಿದ್ದೆ ಕಣ್ಣಲ್ಲೆಲ್ಲ ನಾವು ಟಚ್ ಮಾಡಿ ಚೆಲ್ಲೋಗೋದು ಈ ಥರ ಎಲ್ಲ ಇರಬಾರ್ದು. ನೀವೇನಾದರೂ ಮಂಚದ ಮೇಲೆ ಮಲ್ಕೊಂಡಿದ್ರೆ ಆರಾಮಾಗಿ ಕೆಳಗಡೆ ಇಡಬಹುದು. ಅಂದರೆ ಕಾಲಿನ ಕೆಳಗಡೆ ಬರುವ ರೀತಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಯಾವತ್ತಿದ್ರೂ ಅಷ್ಟೇ. ತಲೆಯ ಮೇಲೆ ಅಂದರೆ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ನೋಡಿ ಇಟ್ಕೊಳ್ಳಿ. ನೀವು ಕೆಳಗೆ ಮಲ್ಕೊಂಡ್ರೂ ಅಷ್ಟೇ, ಮೇಲೆ ಮಲ್ಕೊಂಡ್ರೂ ಅಷ್ಟೇ. ಇದನ್ನು ಒಂದು ಹನ್ನೊಂದು ದಿನ ಕಂಪಲ್ಸರಿ ಮಾಡಲೇಬೇಕು ಸ್ನೇಹಿತರೆ. ಇದಕ್ಕೇನು ನಾವು ಖರ್ಚು ಮಾಡೋದಿಲ್ಲ. ಹೊಸದಾಗಿ ನೋಡಿ ಲೋಟ ನೀರು ಎತ್ಕೊಳ್ಬೇಕು.
ಒಂದು ರೂಪಾಯಿ ಕಾಯಿನ್ ಹಾಕಬೇಕು. ಮತ್ತು ಮಾರನೆಯ ದಿನ ಆ ಒಂದು ರೂಪಾಯಿ ಕಾಯಿನನ್ನು ಎಲ್ಲಾದರೂ ಒಂದು ಕಡೆ ನೀವು ಎತ್ತಿಡಬೇಕು. ಆ ನೀರನ್ನು ಮತ್ತೆ ಯಾವುದಾದ್ರೂ ಗಿಡಗಳಿಗೆ ಹಾಕಬೇಕು. ಸೇಮ್ ಇದೇ ಥರನೇ ಹೊಸದಾಗಿ ನೀರು ಹಾಗೆ ಹೊಸದಾಗಿ ಒಂದು ರೂಪಾಯಿ ಕಾಯಿನು ಎರಡನ್ನೂ ನಾವು ಬದಲಾಯಿಸ್ತಾ ಇರಬೇಕು ಹನ್ನೊಂದು ದಿನದವರೆಗೂ. ಹನ್ನೊಂದು ದಿನದ ಒಳಗೆ ನಿಮಗೆ ನೀವೇನು ಕೋರಿಕೆ ಕೇಳಿರ್ತೀರ ಅದು ನಿಮಗೆ ಬೇಗನೆ ನೆರವೇರುತ್ತೆ ಹನ್ನೊಂದು ದಿನದ ಒಳಗೆ ಅಥವಾ ತದನಂತರ ಕೂಡ ಈ ಕೋರಿಕೆ ನೆರವೇರುವ ಎಲ್ಲ ಸೂಚನೆಗಳು ನಿಮಗೆ ಸಿಗುವಂಥದ್ದಾಗುತ್ತೆ. ಆ ಹನ್ನೊಂದು ರೂಪಾಯಿ ಮತ್ತೆ ನೀವೇನು ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ ಅಂದರೆ ಹನ್ನೊಂದು ದಿನ ಆದಮೇಲೆ ಅದನ್ನು ಯಾರಿಗಾದರೂ ನಿರ್ಗತಿಕರಿಗೆ ಕೊಡೋದು ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಅದು ನಿಮಗೆ ಯಾರು ಸಿಗಲಿಲ್ಲ ಅಂದರೆ ಲಕ್ಷ್ಮೀ ದೇವಿಯ ದೇವಸ್ಥಾನ ಅಂದರೆ ಶ್ರೀಮನ್ನಾರಾಯಣ ಲಕ್ಷ್ಮೀ ಯಾವ ದೇವಸ್ಥಾನ ಇರುತ್ತೆ ನೋಡಿ, ಅಲ್ಲಿ ಹೋಗ್ಬಿಟ್ಟಿದೆ ನೀವು ಉಂಡಿಗೆ ಹಾಕಬೇಕಾಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಯ ಹತ್ತಿರ ನಾವು ಕೇಳಿಕೊಳ್ಳುವಂಥ ಒಂದು ಪ್ರಾರ್ಥನೆ ಆಗಿರುತ್ತೆ ಈ ಪರಿಹಾರ. ಅದಕ್ಕೋಸ್ಕರ ನಿಮಗೆ ಯಾವುದು ದೇವಸ್ಥಾನಗಳು ಕೂಡ ಸಿಗದೇ ಇದ್ದಾಗ ಫಸ್ಟ್ ಪ್ರಿಫರೆನ್ಸ್ ನೀವು ಯಾರಿಗಾದರೂ ನಿರ್ಗತಿಕರಿಗೆ ಕೊಡೋದಕ್ಕೆ ಬಯಸ್ಕೊಳ್ಳಿ. ಅದಾದ ಮೇಲೆ ಇಲ್ಲ ಸಿಗ್ತಾ ಇಲ್ಲ ಅಂತಂದರೆ ಮಾತ್ರ ನೀವು ದೇವಸ್ಥಾನಕ್ಕೂ ಕೂಡ ಹಾಕಬಹುದು. ನಿಮ್ಮ ಚ ಒಂದು ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದು ನೀ ನಿಮಗೇನೆ ಗೊತ್ತಾಗುತ್ತೆ. ಒಳ್ಳೆ ರಿಸಲ್ಟನ್ನು ಕೊಡುವಂಥ ಬಹಳ ಶಕ್ತಿದಾಯಕವಾದ ಪರಿಹಾರ. ತಾಮ್ರದ ಲೋಟ ಇಲ್ಲ ಅಂದರೆ ನೀವು ಚೊಂಬು ಕೂಡ ತಗೊಳ್ಬಹುದು, ಅಂದರೆ ತಾಮ್ರದ ಚೊಂಬನ್ನು ತಗೊಳ್ಬಹುದು ಅಥವಾ ಗಾಜಿನ ಲೋಟ. ಇವೆರಡರಲ್ಲಿ ಒಂದನ್ನು ಮಾತ್ರ ನೀವು ತಗೊಂಡ್ರೆ ಮಾತ್ರ ಬೆಸ್ಟು, ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ಬುಧವಾರ ಪ್ರಾರಂಭ ಮಾಡ್ಕೊಳ್ಳಿ. ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿರಬಾರ್ದು, ನೋಡ್ಕೊಂಡು ಮಾಡ್ಕೊಳ್ಳಿ.